ಹಳ್ಳ ಹಿಡಿದು ಹೋಗ್ಬಿಟ್ಟಿದೆ, ಸಾಕ್ಷಿನೇ ಇಲ್ಲ ನಿಮ್ಗೆ. ಏನೇ ಮಾಡಿದ್ರು ತುಂಬಾ ಕಷ್ಟ ಇದೆ ಇದು. ಸರ್, ಕೀರ್ತಿ ಅವ್ರು ಇಲ್ಲಿ ತೋರಿಸ್ತಾ ಇದಾರೆ, ಇಲ್ಲೊಂಚೂರು ಬಗದು ನೋಡಿ ಸರ್. ಏನೋ ಮನ್ಸಿಗೆ ಬೇಜಾರಾಗಿ ಸತ್ತೋಗ್ಬಿಟ್ರ ಅವ್ರವ್ರನ್ನೇ, ಅವ್ರವರೇ ಕಲ್ಲೆ ತಾಕೊಂಡು ಸತ್ತೋಗ್ಬಿಟ್ರ? ನೀವು ಕೂಡ ಪ್ರತಿ ವಿಡಿಯೋದಲ್ಲಿ ಜಸ್ಟಿಸ್ ಫಾರ್ ಸೌಜನ್ಯ ಮಾತ್ರ ಹಾಕ್ತಾ ಇದ್ದೀರಿ, ನೀವು ಅದು ಹಾಕಬೇಡಿ. ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome back to Drishtikon channel. ವೀಕ್ಷಕರೇ, ಇವತ್ತಿನ ವಿಚಾರ ಯಾವುದು ಅಂತ ಹೇಳಿದ್ರೆ, ಮೊನ್ನೆ ತಾನೇ ಕೀರ್ತಿ ಅವರು, ಇನ್ the sense alias Kirik Keerthi, 2 ದಿನದ ಹಿಂದೆ ಒಂದು ವಿಡಿಯೋ ಬಿಟ್ಟಿದ್ದಾರೆ. ಇವರು ಹೇಳಿದ ಸುಳ್ಳುಗಳು ಒಂದೋ ಎರಡೋ ಅಂತ ಸಾಕಷ್ಟು ಹೇಳ್ಬಿಟ್ಟಿದ್ದಾರೆ. ಸುಳ್ಳಿನ ಸರಪಟಾಕಿ, ಸುಳ್ಳಿನ ಮಳೆ, ಮೋಡ ಕವಿದ ವಾತಾವರಣ, ಏನೇನೋ ಆಗೋಗ್ಬಿಟ್ಟಿದೆ ಮಾತಲ್ಲಿ. ಎಸ್, ಅದ್ರ ಕೆಳಗಡೆ ಜಸ್ಟಿಸ್ ಫಾರ್ ಸೌಜನ್ಯನೂ ಹಾಕಿದ್ದಾರೆ, ಒಪ್ಕೊಬೇಕು. ಓಕೆ, ಅದನ್ನ ಸಪರೇಟ್ ಹೇಳೋಣ. ಎಲ್ಲಾರ್ಗೂ ಜಸ್ಟಿಸ್ ಬೇಕು, ಸೌಜನ್ಯನು ಸೇರಿಸಿ ಬೇರೆ ಒಂದು ಯಾವ್ಯಾವ ಒಂದು ಯಾರ್ಯಾರು ಗೊತ್ತಿಲ್ದಾನೆ ನಾವು ರೇಪ್ ಮಾಡಿ ಹೋಗಿದಾರಲ್ಲ ಅನಾಮಧೇಯಗಳು, ಯಾರು ಮಾಡಿದ್ರು, ಮರ್ಡರ್ ಯಾಕಾಯ್ತು, ಏನಾಯ್ತು, ಯಾಕಾಯ್ತು, ಏನೂ ಗೊತ್ತಿಲ್ವಲ್ಲ, ಅದಕ್ಕೂ ಸೇರ್ಸಿ ಜಸ್ಟಿಸ್ ಬೇಕು ಕೀರ್ತಿ ಅವರೇ. ಎಲ್ಲಕ್ಕೂ ಸೇರ್ಸ್ಬೇಕು, not only for justice for Soujanya. ಯಾಕೆಂದ್ರೆ ಸದ್ಯಕ್ಕೆ ಜಸ್ಟಿಸ್ ಫಾರ್ ಸೌಜನ್ಯ ಸಿಗಲ್ಲ ನಮ್ಗೆ, ಹಳ್ಳ ಹಿಡಿದು ಹೋಗ್ಬಿಟ್ಟಿದೆ, ಸಾಕ್ಷಿನೇ ಇಲ್ಲ ನಿಮ್ಗೆ. ಏನೇ ಮಾಡಿದ್ರು ತುಂಬಾ ಕಷ್ಟ ಇದೆ ಇದು. ಚಾಪ್ಟರ್ ಓಪನ್ ಮಾಡೋದೇ ಕಷ್ಟ ಅದು. ಸುಮ್ನೆ ನಾವು ಮಾತಾಡ್ಬೇಕು, ಇಷ್ಟು ವರ್ಷ ಆಯ್ತು ಅಷ್ಟು ವರ್ಷ ಆಯ್ತು ಅಂತ ಮಾತಾಡ್ಬೇಕಷ್ಟೇ. ಒಂದ್ ಕಡೆ ಹೇಳ್ತಾರೆ, ನ್ಯೂಸ್ ಅವರಲ್ಲಿ ಅಜಿತ್ ಅಡ್ಡ ಮಾಡಿದ್ರಲ್ಲ, ನ್ಯೂಸ್ ಅವರಲ್ಲಿ ಯಾರೋ ಬಂದು ಮಾತಾಡ್ದ, ಸಂತೋಷೇ ಮಾಡಿದ್ದಿದ್ದನ್ನ ಯಾಕೆ ರಿಲೀಸ್ ಆದ್ಮೇಲೆ 2023ರಲ್ಲಿ ಅವನೇ ಮಾಡಿದ್ದು ಅಂತ ಹೇಳಿದರೆ, ಅವ್ನ್ ಮಾಡಿದ್ರೆ ಸುಮ್ನೆ ಸೀದಾ ನೇಣಿಗೆ ಹಾಕ್ಬೇಕಿತ್ತು ಅವನ್ನ, ಯಾಕೆ ರಿಲೀಸ್ ಮಾಡಿದ್ರು ಅನ್ನೋದು ನನಗೂ ಗೊತ್ತಿಲ್ಲ, ಇನ್ನ ನ್ಯಾಯಮೂರ್ತಿಗಳಿಗೂ ಗೊತ್ತಿಲ್ಲ ಅನ್ಕೊಳ್ತೀನಿ ಯಾಕೆ ರಿಲೀಸ್ ಮಾಡಿದ್ರು ಅಂತ. ಇಲ್ಲಿ ಮತ್ತೆ ನ್ಯಾಯಮೂರ್ತಿಗಳಿಗೆ ನಾಲೆಡ್ಜ್ ಇಲ್ಲ ಅನ್ಸುತ್ತೆ ಯಾಕೋ, ನಮ್ಮ ಜನಸಾಮಾನ್ಯರ ನಾಲೆಡ್ಜ್ ಅವ್ರಿಗಿರಲ್ಲ, ಯಾಕಂದ್ರೆ ನಿಮಗಿರುತ್ತಲ್ಲ ಜಾಸ್ತಿ. ಹಾಗಾಗಿ ಸೊ ವಿಚಾರನ ಸೈಡ್ ಇಡೋಣ. ಈಗ ಈ ವಿಡಿಯೋದಲ್ಲಿ ಮಾತಾಡಿದ್ರಿ ಕೀರ್ತಿ ಅವರೇ, ಧರ್ಮಸ್ಥಳದಲ್ಲಿ ಪಾಪ್ಯುಲೇಷನ್ ಡೆನ್ಸಿಟಿ 7,000 ಜನ. ಓಕೆ, ಒಪ್ಕೊಳ್ಳೋಣ, ಗ್ರಾಮ ಪಂಚಾಯತಿ ಅಷ್ಟೇ ಇರ್ತಾರೆ, ಜಾಸ್ತಿ ಇರಲ್ಲ. 267 ಜನ UDR number ತಗೊಂಡು ಪೋಸ್ಟ್ ಮಾರ್ಟಮ್ ಆಗಿ ಅಪರಿಚಿತ ಜನಗಳು ಸತ್ತೋಗಿದ್ದಾರೆ. ಓಕೆ, 100% ಹಂಗೆ ಆಗಿರುತ್ತೆ. ಅಂದ್ರೆ 1988ರಿಂದ 2025ರ ಗಂಟ 267 ಜನ ಅಪರಿಚಿತ ಶವಗಳು ಪೋಸ್ಟ್ ಮಾರ್ಟಮ್ ಆಗಿ ಅಲ್ಲಿ ಇಲ್ಲಿ ಊತ್ಬಿಟ್ಟಿದ್ದಾರೆ. ಯಾಕೆ ಊತಿದ್ದಾರೆ? ಒಂದು ಸ್ಪೆಸಿಫಿಕ್ ಜಾಗ ಇಲ್ಲ. ಎಲ್ಲಿ ತನಕ? 2016 ತನಕ. 2016 ತನಕ ಅಲ್ಲಿ ಇಲ್ಲಿ ಊತಿದ್ದಾರೆ, ಒಂದು ಸ್ಪೆಸಿಫಿಕ್ ಜಾಗ ಇಲ್ಲ. ಓಕೆನಾ? ಸರಿ, ನೀವು ಹೇಳ್ತಿರೋದು ಒಪ್ಕೋತೀನಿ. ಇನ್ನೂ ಒಂದು ಹೇಳಿದ್ರಿ, ಏನು, ನಾವು ನೀವು ಹೋಗಿ ಹುಡುಕ್ಬಿಡ್ಬೋದು ಶವಗಳನ್ನ ಅಂತ.
ಒಂದು ವಿಷಯ ಹೇಳ್ತೀನಿ ಕೇಳಿ. ಭೀಮಾ ಅಲ್ಲ, ಭೀಮಾ ಹೊರತುಪಡಿಸಿ ಆ ಸುತ್ತಮುತ್ತಲ ಜಾಗದಲ್ಲಿ ನಾವು ನೀವು ಹೋಗಿ ಒಂದಿಷ್ಟು 13 ಮಾರ್ಕ್ ಮಾಡಿದ್ರೆ ಒಂದು 2-3 ಆದರೂ ಸಿಗ್ತವೆ.
ಬನ್ನಿ ಹೋಗೋಣ ಈಗ್ಲೇ. ಪಾದಯಾತ್ರೆ ಅದು ಇದು ಎಲ್ಲ ಆಗಲ್ಲ, ಜಸ್ಟಿಸ್ ಅದು ಇದು ಅಂತ ನಮಗ್ ಟೈಮ್ ಇಲ್ಲ. ಶವ ಹುಡ್ಕೋಣ, ಹಳೇ ಶವಗಳು 20 ವರ್ಷ 15 ವರ್ಷದ ಸ್ಪಾಟ್ಗಳನ್ನ ಹುಡ್ಕೋಣ. ಆ ಏರಿಯಾ ಏನಿದೆ, ಕಾಡಲ್ಲಿದೆ, ಎಷ್ಟಿದೆ, ಇಬ್ರು ಹೋಗೋಣ, ಒಂದು ಸರಿ ನೋಡೋಣ ರೀ. ನಮಗೂ ಮಂಜುನಾಥ ಸ್ವಾಮಿನೇ, ನಮಗೂ ಶಿವನೇ, ಹೋಗಿ ದೇವಸ್ಥಾನ ದರ್ಶನ ಮಾಡ್ಕೊಂಡು ಆರಾಮಾಗಿ ಇಬ್ರು ಕೂಲಾಗಿ ಮಾತಾಡ್ಕೊಂಡು ಹೋಗಿ ಒಂದ್ 2-3 ಸ್ಪಾಟ್ಗಳನ್ನ ಹಾಕೊಟ್ಟು ಬರೋಣ SIT ಟೀಮಿಗೆ. ಯಾಕೆ ಹಾಕ್ಬಾರ್ದು? ನಿಮ್ಗೂ ಚೆನ್ನಾಗ್ ಗೊತ್ತಲ್ಲ,
ತೋರ್ಸ್ ನಡಿಯೋ. ಎಲ್ಲಿಗೆ?
ನೀವೇ ತೋರಿಸಿ, ನಾನೇ ಡೈರೆಕ್ಟ್ ಮಾಡ್ತೀನಿ. ಸರ್ ಕೀರ್ತಿ ಅವ್ರು ಇಲ್ಲಿ ತೋರಿಸ್ತಾ ಇದಾರೆ, ಇಲ್ಲೊಂಚೂರು ಬಗದು ನೋಡಿ ಸರ್ ಅಂತ ಹೇಳ್ತೀನಿ, ಓಕೆನಾ?
ನೀನ್ 7 ಮಿಂಡ್ರಿ ಆದ್ರೆ ನಾನು 14 ಮಿಂಡ್ರಿ.
ಈಗ ಯಾರೋ XYZ Bhima ಬಂದಿದ್ದಾನಲ್ಲ, ಬಿಟ್ಬಿಡಿ ಅವನ್ನ, ನಾವೇ ಸಾಕ್ಷಿ ಆಗೋಣ. ನಿಮ್ಗೂ ಗೊತ್ತು, ನಿಮಗ್ ಗೊತ್ತಲ್ಲ, ನಿಮಗೆ ನಮಗ್ ಗೊತ್ತು ಅಂತ ನಾವು ಹೇಳಕ್ಕಾಗಲ್ಲ. ನಿಮ್ ಜೊತೆ ನಾನು ಸಪೋರ್ಟಿವ್ ಆಗಿರ್ತೀನಿ ಅಂತಷ್ಟೇ, ಅದು ಬಿಟ್ರೆ ಇನ್ನೇನಿಲ್ಲ. ಓಕೆ, ಆ ಟೈಮಲ್ಲಿ ಅಷ್ಟಾಯ್ತು. ಇದೊಂದು ವಿಚಾರ ಇಟ್ಕೊಳ್ಳಿ, 267 ಶವಗಳು ಆಗಿದೆ ಅಂದ್ರೆ ಆ ಸಂದರ್ಭದಲ್ಲಿ ವರ್ಷಕ್ಕೆ 6ರಿಂದ 7 ಅಪರಿಚಿತ ಶವಗಳು ಬಂದು ಪೋಸ್ಟ್ ಮಾರ್ಟಮ್ ಆಗಿ ಹೋಗಿದೆ. ಅದನ್ನು ಒಪ್ಕೊಳ್ಳೋ ವಿಚಾರ, ಓಕೆ ಒಪ್ಕೊಳ್ಳೋಣಪ್ಪ. 6ರಿಂದ 7 ಎಷ್ಟು ವರ್ಷ, ಒಂದು ವರ್ಷಕ್ಕೆ 6ರಿಂದ 7 ಇದೆ ನಿಮ್ಮ ಅವರೇಜ್ ಪ್ರಕಾರ, ಡಾಕ್ಯುಮೆಂಟೇಶನ್ ಪ್ರಕಾರನೂ ಅಷ್ಟೇನೆ ಇರೋದು. ಸೊ ಅಷ್ಟಾಗಿದೆ ಅಲ್ಲ, ಅದನ್ನ ಹೊರತುಪಡಿಸಿ ಮಾತಾಡ್ತಾ ಇರೋದು, ಯಾವ್ದ್ಯಾವ್ದು ವೇದವಲ್ಲಿ ಕೇಸ್ ಆಗ್ಲಿ, ಪದ್ಮಲತಾ ಕೇಸ್ ಆಗ್ಲಿ, ಆನೆ ಮಾವುತನ ಕೇಸ್ ಆಗ್ಲಿ, ಅವ್ರ ತಂಗಿದಾಗ್ಲಿ, ಅವೆಲ್ಲಾ ಸಾವುಗಳು ಕಣ್ಣಿಗೆ ಅಚ್ಚಾಗೋ ಹಾಗೆ, ಅಲ್ಲಿ ನೋಡಿರುವ ಜನಕ್ಕೆ ಸಾಕ್ಷಿ ಇಲ್ದನೆ ಕಣ್ಣಿಗೆ ಹಚ್ಚೋ ಹಾಗೆ ಉಳ್ಕೊಂಡಿದೆ. ಸೊ ಇಷ್ಟೆಲ್ಲಾ ಸಾವುಗಳನ್ನ ಯಾವ 4-5 ಹೇಳಿದೆ ಅಷ್ಟೇಪ್ಪ, ಅದನ್ನ ಯಾರು ಮಾಡಿರೋದು ಅನ್ನೋದಕ್ಕೆ ಒಂದೇ ಒಂದು ಸಾಕ್ಷಿನೇ ಇಲ್ವಲ್ಲ. ಇವ್ರು ಮಾಡಿದ್ದಾರೆ ಅಂತ ಬೆರಳು ತೋರ್ಸಕ್ ಹೇಳಕ್ಕಾಗತ್ತ ಕೀರ್ತಿ ಅವರೇ? ಅಫ್ಕೋರ್ಸ್ ನೀವು ಮಾತಾಡ್ತಿರೋದು ನಾನು ಒಪ್ಕೊಳ್ತೀನಿ, UDR ಆಗಿದೆ, ಕಡಿಮೆ ಇದೆ, ಜನಸಂಖ್ಯೆ ಕಡಿಮೆ ಇದೆ, ಅಷ್ಟೇ ಸಾವಾಗೋದು, ಒಂದು ಸ್ಪೆಸಿಫಿಕ್ ಸ್ಪಾಟ್ ಇಲ್ಲ, ಓಕೆ ಅವೆಲ್ಲ ಸರಿ. ಇಷ್ಟು ಬಾಕಿ ಆಗಿರೋದು ಹೈಲೈಟ್ ಆಗಿ ಈಗ ಏನ್ ನ್ಯೂಸ್ ಅಲ್ಲಿ ಟ್ರೆಂಡ್ ಅಲ್ಲಿ ಇದೆ ಆ ವಿಚಾರಗಳು, ಅದನ್ನ ಎಲ್ಲೇ ಬಿಡ್ತೀರಿ? ಅವರು ಹಿಂಗೆ ಎಲ್ಲಿಂದನೋ ಬಂದು ಏನೋ ಮನ್ಸಿಗೆ ಬೇಜಾರಾಗಿ ಸತ್ತೋಗ್ಬಿಟ್ರ, ಅವ್ರವ್ರನ್ನೇ ಅವ್ರವರೇ ಕಲ್ಲೆ ತಾಕೊಂಡ್ ಸತ್ತೋಗ್ಬಿಟ್ರ,
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಅವ್ರವರೇ ಬೆಂಕಿ ಸುಟ್ಕೊಂಡ್ ಸತ್ತೋಗ್ಬಿಟ್ರ, ಸಿಮೆಂಟ್ ಹಾಕೊಂಡು ಸೂಸೈಡ್ ಆದವೆ. ನಾನು ಕೂಡ ಯಾವ್ದೋ ಒಂದು ಬುಕ್ಕಲ್ಲಿ ಬಂದಿರೋದನ್ನ, ಬುಕ್ಕಲ್ಲಿ ಇದೆ, PDF ಮಾಡಿ ಯುನೈಟೆಡ್ ಮೀಡಿಯಾದವನು ಹಾಕಿ ಕಳ್ಸಿದ್ದಾನೆ, ಅದನ್ನು ಕೂಡ ಓದಿದೀನಿ ನಾನು, ಅದನ್ನು ನೋಡೇ ನಾನು ಮಾತಾಡ್ತಾ ಇರೋದು. ಆ ವಿಚಾರಗಳೆಲ್ಲ ಯಾರು ಮಾಡಿದ್ರು? ಓಕೆ, ಅದಕ್ಕೂ ನಿಮ್ಗಾಗಲ್ಲ, ಇಷ್ಟೆಲ್ಲ ಆಯ್ತಲ್ವಾ, ನಡೀತಾ ಇದೆ ಅಲ್ವಾ, ನೀವು ಕೂಡ ಪ್ರತಿ ವಿಡಿಯೋದಲ್ಲಿ ಜಸ್ಟಿಸ್ ಫಾರ್ ಸೌಜನ್ಯ ಮಾತ್ರ ಹಾಕ್ತಾ ಇದ್ದೀರಿ. ನೀವು ಅದು ಹಾಕಬೇಡಿ. ಸೌಜನ್ಯ ಬಿಟ್ಟು ಬೇರೆ ಕೊಲೆಗಳು ಆಗಿದೆಯಲ್ಲ, ಅದನ್ನು ಹಿಡ್ಕೊಳ್ಳಿ. ಯಾಕೆ ಓನ್ಲಿ ಫಾರ್ ಸೌಜನ್ಯ? ನಮಗೂ ಅಷ್ಟೇ ಅಭಿಮಾನ ಇದೆ.
ಹೇಳಿದ್ನಲ್ಲ, ಈಗ ಬೇರೆ ನಿಮ್ಗೆ ಗೊತ್ತಲ್ಲ ಈಗ ಸ್ಪಾಟ್ಗಳು, ನಾವು ಹೋಗೋಣ ನಡ್ರಿ, ಈಗ ಹೋಗ್ಬಿಟ್ಟು ಮುಗಿಸ್ಕೊಂಬರೋಣ. ಇನ್ನೂ ಒಂದ್ ಹೇಳಿದ್ರೆ ವಿಡಿಯೋದಲ್ಲಿ, ಪಾಪ AC madam AC ಒಳಗ್ ಕೂರ್ಬೇಕಿತ್ತು, ಮಳೇಲಿ ನೆನ್ಕೊಂಡ್ ಪರದಾಡ್ತಾ ಇದಾರೆ SIT team ಒಳಗೆ.
ಪಾಪ ಮೇಡಮ್ AC ಅವರು ಒದ್ದಾಡ್ತಾರೆ. AC ರೂಮಲ್ಲಿ ಕೂತಿದ್ದವರು ಇವತ್ತಲ್ಲಿ ಮಳೆಯಲ್ಲಿ ಪಾಪ ಆ ಕಾಡಲ್ಲಿ ಒದ್ದಾಡ್ತಾ ಇದ್ದಾರೆ.
ರೀ ಕೀರ್ತಿ ಅವರೇ, KAS ಆಫೀಸರ್ಗಳು ಕಟ್ರಿ ಅವರೆಲ್ಲ, ಯಾವ್ದನ್ನೇ ಆದ್ರೂ ಎದುರ್ಸಕ್ಕೆ ಅಂತ ರೆಡಿ ಇರ್ತಾರೆ, ಏನೇ ಆದ್ರೂ ರೆಡಿ ಇರ್ತಾರೆ, ಮೆಂಟಲಿ ಅಷ್ಟು ಸ್ಟ್ರಾಂಗ್ ಇರ್ತಾರ್ರಿ. AC ಒಳಗೆ ಕುತ್ಕೊಂಡೇ ಕೆಲಸ ಮಾಡ್ಬೇಕು ಅಂತಿಲ್ಲ, ಆನ್ ಫೀಲ್ಡ್ ಅಲ್ಲಿ ಎಕ್ಸಿಕ್ಯೂಟ್ ಮಾಡ್ಲೇಬೇಕು ಏನೇ ಬಂದ್ರು. ಸ್ವಲ್ಪ ನೀವು ನಾಲೆಡ್ಜ್ ಇಟ್ಕೊಂಡು ಮಾತಾಡಿ. ಕೊನೆ ವಿಡಿಯೋದಲ್ಲಿ ಒಂದ್ ಸ್ವಲ್ಪ ಹೇಳಿದ್ರಿ,
ಅಲ್ಲಿ ಒಂದು ಕಾಮನ್ ಸೆನ್ಸ್ ಇಟ್ಕೊಂಡು ಒಂದ್ಸಲಿ ಯೋಚನೆ ಮಾಡ್ರಿ, ಹೌದಲ್ವಾ, ಹಿಂಗೂ ಒಂದು ಥಾಟ್ ಇದೆ ಅಂತ.
ಕಾಮನ್ ಸೆನ್ಸ್ ಇಟ್ಕೊಂಡು ಮಾತಾಡಿ ಅಂತ. ನೀವು ಒಂಚೂರು ಕಾಮನ್ ಸೆನ್ಸ್ ಇಟ್ಕೊಂಡು ಮಾತಾಡಿ, ಅವಾಗ ಏನ್ ಹೇಳ್ಬೇಕು ಏನ್ ಹೇಳ್ಬಾರ್ದು ಅನ್ನೋದು ಗೊತ್ತಾಗುತ್ತೆ. He has to work, he should, she should. ಹಾಗಾದ್ರೆ IPS officer ಅವರೆಲ್ಲ ಏನಾದ್ರು, ಅವರೆಲ್ಲರೂ ಕೆಲಸ ಮಾಡ್ಲೇಬೇಕಲ್ವಾ? ನೀವೇ ಪೋಸ್ಟರ್ ಹಾಕಿದ್ರಲ್ಲ, ಭೀಮಾ ಒಂದು ಶವನ ಹುಣ್ಲಿಕ್ಕೆ ಒಬ್ಬ ಸಾಕು, ಸ್ಕೆಲಿಟನ್ಗಳನ್ನ ಅಸ್ಥಿಪಂಜರಗಳನ್ನ ತೆಗಿಯಕ್ಕೆ 25 ಜನ 30 ಜನ ಬೇಕು ಅಂತ ಹುಡುಕ್ಬೇಕು. 20-25 ವರ್ಷ ಆಗಿದೆ, ಅಲ್ಲಿರೋ ಒಂದು ಜಿಯೋಗ್ರಫಿಕಲ್ ನೇಚರ್ಗಳೆಲ್ಲ ಚೇಂಜ್ ಆಗೋಗಿರುತ್ತೆ, ಏನಾಗಿರುತ್ತೆ ಅನ್ನೋದು ಗೊತ್ತಿರಲ್ಲ. ಈಗ ನಮಗೆ ಸ್ಕೆಲಿಟನ್ ಸಿಕ್ಕಿದ ತಕ್ಷಣ ಎಲ್ಲಾ ಸಾಕ್ಷಿ ಪುರಾವೆಗಳು ರೆಡಿ ಅಂತಲ್ಲ, ಆಗಲ್ಲ ರೆಡಿ ಆಗೋದು ಹೇಗೆ ಅನ್ನೋದು ಗೊತ್ತಾಗಲ್ಲ. ಇದಕ್ಕೆ ಅದಕ್ಕೆ ಮ್ಯಾಚ್ ಆಗಿ ಏನು ಅನ್ನೋದು ಮುಂದೆ ನೋಡ್ಬೇಕು. ಇನ್ನೊಂದು ವಿಚಾರ ಹೇಳಿದ್ರಪ್ಪ, ಮುತ್ತು ರತ್ನಗಳು ಸಿಕ್ಬಿಡುತ್ತೆ.
ಶವ ಹೂಳಿದ ಜಾಗದಲ್ಲಿ ಶವದ ಅಸ್ಥಿಪಂಜರವೇ ಸಿಗೋದು ರೀ, ಮುತ್ತು ರತ್ನಗಳು ಸಿಗಲ್ಲ ಅಲ್ಲಿ.
ಏನದು ಮುತ್ತು ರತ್ನಗಳು? ಮುತ್ತು ರತ್ನಗಳು ಸಿಗೋದಾದ್ರೆ ಧರ್ಮಸ್ಥಳದಲ್ಲಿ ನಮ್ಮನ್ನ ಒಳಕ್ಕೆ ಬಿಡ್ತಿದ್ರೇನ್ರಿ? ಮೈನಿಂಗ್ ಆಗ್ಬಿಡೋದ್ ಕಣ್ರಿ ಧರ್ಮಸ್ಥಳ ಪೂರ್ತಿ, ಮೈನಿಂಗ್ ಪ್ಲೇಸ್ ಆಗ್ಬಿಡೋದು. ಸರಿ ತಾನೆ ನೀವ್ ಹೇಳ್ತಿರೋದು? ವೀಕ್ಷಕರು ನೀವು ನೋಡ್ತಿರೋದು ಒಂದ್ಸರಿ ಯೋಚನೆ ಮಾಡಿ, ಕಮೆಂಟ್ ಮಾಡಿ ಕೆಳಗಡೆ. ನೆಗೆಟಿವ್ ಆಗಿ ನಮಗೂ ಸೇರ್ಸ್ ಬೈಯೋರು ಇದಾರೆ. ಮುತ್ತುರತ್ನ ಬಿಟ್ಟಿದ್ರೆ ಈಗ ಶವಗಳು ಹುಡ್ಕಕ್ ಹೋಗೋಣ ಅಂತ ಹೇಳಿದ್ರಲ್ಲ, ಬನ್ನಿ ಹೋಗೋಣ. ನಮಗೂ ಪ್ರೊಫೆಷನಲಿ ಬೇರೆ ವರ್ಕ್ ನಂದು, ನಮಗೂ ಆ ಕೆಲಸ ಬಿಟ್ಟೆ ಬರ್ತೀನಿ ನಾನು, ಯಾಕೆಂದ್ರೆ ಸಿಗುತ್ತಲ್ಲ. ಆಮೇಲೆ ನೀವೇ ಹುಡುಕ್ತಿರಲ್ಲಪ್ಪ, ನಾವು ಹೋಗಿ ಒಂದ್ 2 ಪಾಯಿಂಟ್ ಹಾಕಿದ್ರೆ 20 ಪಾಯಿಂಟ್ ಹುಡ್ಕಿದ್ರೆ ಒಂದ್ರಲ್ಲಿ ಸಿಗುತ್ತೆ ರೀ. ಹಂಗಂದ್ರೆ ಏನ್ ಧರ್ಮಸ್ಥಳ ಏನ್ ಅನ್ಕೊಂಡ್ಬಿಟ್ಟಿದ್ದೀರಿ ನೀವು? ಅದನ್ನ ನಾನು ಡ್ಯಾಶ್ ಫಿಲ್ ಮಾಡಕ್ ಇಷ್ಟ ಇಲ್ಲ. ಧರ್ಮಸ್ಥಳ ದೇವಸ್ಥಾನ, ಇಷ್ಟೆಲ್ಲಾ ನಾವು ಮಾತಾಡ್ತಿದೀವಲ್ವಾ, ನೀವೇನ್ ಹೇಳಿದ್ರಿ?
55 ವರ್ಷದಿಂದ ಕ್ಷೇತ್ರದ ಅಭಿವೃದ್ಧಿಗೆ ಹೋರಾಡಿರೋ ವ್ಯಕ್ತಿ, ವಿದ್ಯಾದಾನ, ಅನ್ನದಾನ, ಸಮಾಜ ಸೇವೆ ಎಲ್ಲಾ ನಡೀತಾ ಇದೆ. ಎಷ್ಟೋ ವರ್ಷಗಳು ದಶಕಗಳಿಂದ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಈಗಿನ ವಯಸ್ಸು, ಆ ವ್ಯಕ್ತಿಯ ವಯಸ್ಸು 75-76 ವರ್ಷ. ಮುಖಕ್ಕೆ ಮಸಿ ಬೆಳೆಯಕ್ ಹೋಗ್ತಾ ಇದ್ದೀರಲ್ಲ, ನಿಮ್ಗೆ ಏನಾದ್ರೂ ಒಂದು ಕಾಮನ್ ಸೆನ್ಸ್ ಇದೆಯಾ ಅಂತ ಹೇಳಿದ್ರಿ. ನೋಡಿ, ಯಾರು ಯಾರಿಗೂ ಕೂಡ ಮಸಿ ಬೆಳೆಯಕ್ ಹೋಗ್ತಾ ಇಲ್ಲ ಕೀರ್ತಿ ಅವರೇ. ಯಾಕೆ ಮಸಿ ಬೆಳಿಬೇಕು? ಆ ಒಂದು ಕ್ಷೇತ್ರ ಇರೋದ್ರಿಂದ ಎಷ್ಟೋ ಜನ ಅನ್ನ ತಿಂತಾ ಇದ್ದಾರೆ. ಓಕೆ ಫೈನ್, ಉದ್ಯೋಗ ಹುಡುಕಿದ್ದಾರೆ, ಅದರಲ್ಲಿ ಎಲ್ಲ ಆಗಿದೆ. ನಾನೊಂದು ವಿಡಿಯೋ ಹಾಕಿದ್ದೆ ಒಂದೇ ಒಂದು ವಿಚಾರದಲ್ಲಿ. ನಿರಂತರ ಅನ್ನೋದೊಂದು ಬುಕ್ ಬರುತ್ತೆ. ಯಾವ್ದಕ್ ಬರುತ್ತೆ? ಒಂದು ಸಂಘ ಇದೆ, ಅದು ಮಹಿಳೆಯರಿಗೆ ಅಂತ ಸಪರೇಟ್ ಸಂಘ ಇದೆ ಧರ್ಮಸ್ಥಳದಲ್ಲಿ, ಸ್ವ ಉದ್ಯೋಗ ಸಂಘನೇನೋ ಇದೆ. ಆ ಸಂಘದಲ್ಲಿರೋರಿಗೆ ಒಬ್ರಿಗೆ 20-25 ರೂಪಾಯಿನೋ ಕಟ್ಟಿ ಆ ಬುಕ್ಕನ್ನ ಓದಕ್ ಬರುತ್ತೋ ಬಿಡುತ್ತೋ ಪರ್ಚೇಸ್ ಮಾಡ್ಬೇಕು ಅನ್ನೋದು ಒಂದು ವಿಡಿಯೋ ಹಾಕಿದ್ದೆ. ಆ ಸಂಘದಲ್ಲಿ ಮೆಂಬರ್ಶಿಪ್ನು ತೋರಿಸಿದ್ದೆ ನಾನು, ಎಷ್ಟು ಜನ ಎಷ್ಟು ಲಕ್ಷ ಮೇಲಿದ್ದಾರೆ, ಕೋಟಿಗಟ್ಟಲೆ ಇದ್ದಾರೆ ಅನ್ನೋ ಹಂಗೆ. ಅದನ್ನ ಮಲ್ಟಿಪ್ಲೈ ಮಾಡಿ ತೋರಿಸಿದ್ದೆ. 20 ರೂಪಾಯಿ ಇಂಟು ಇಷ್ಟು ಒಂದು ತಿಂಗಳಿಗೆ ಎಷ್ಟಾಗತ್ತೆ ಧರ್ಮಸ್ಥಳ ಟ್ರಸ್ಟ್ ಫಂಡ್ಸು. ಆ ವಿಡಿಯೋನ ಡಿಲೀಟ್ ಆಗಿದೆ, ಎಲ್ಲೂ ಪಬ್ಲಿಕ್ ಆಗ್ತಾ ಇಲ್ಲ. ಬಿಡಿ, ಪಬ್ಲಿಕ್ ಆಗೋದು ಬಿಡ, ಸೆಕೆಂಡರಿ. ಒಟ್ನಲ್ಲಿ ವಿಡಿಯೋ ಹಾಕಿದ್ದೆ, ಸುಮಾರು ಒಂದು 25-30 ಸಾವಿರ ಜನ ಮೇಲೆ ನೋಡಿ ಕಮೆಂಟ್ ಮಾಡಿ ಫೋನ್ ಮಾಡಿದ್ದಾರೆ ಆ ವಿಡಿಯೋಗೆ. ಬಟ್ ಈಗೆಲ್ಲೂ ಡಿಸ್ಪ್ಲೇ ಆಗ್ತಾ ಇಲ್ಲ, ಇಲ್ಲಿ ನಮ್ಮ ಬೇರೆ ಇದರಲ್ಲಿ ಎಲ್ಲೂ ಡಿಸ್ಪ್ಲೇ ಆಗ್ತಾ ಇಲ್ಲ. ಸೊ ಆ ವಿಡಿಯೋ ಯಾಕೆ ಡಿಲೀಟ್ ಆಯ್ತು? ಸಮರ್ಥನೆ ಮಾಡ್ಕೊಳಕ ನಾವು ಮಾಡ್ತಿರೋದು ಸರಿ ಅನ್ಬಿಟ್ಟು. ಆ ಒಂದು ಸ್ವ ಉದ್ಯೋಗ ಹುಡ್ಕೋರು ಓದಕ್ ಬರುತ್ತೋ ಇಲ್ವೋ ಅನ್ನೋದು ಗೊತ್ತಿರಲ್ಲ ಅವರಿಗೆ, ಯಾಕೆ ಬೇಕೋ ಆ ಪುಸ್ತಕ ಅನ್ನೋ ವಿಚಾರಕ್ಕೆ ಅದನ್ನ ಮಾಡಿದ್ದು. ಇಷ್ಟೆಲ್ಲಾ ಸಾರ್ವಜನಿಕ ಸೇವೆ ಮಾಡುವಾಗ ಆ ಜಸ್ಟ್ ಒಂದು ಬುಕ್ ಕೊಡ್ಬೋದಿತ್ತಲ್ವಾ? ಆ ವಿಡಿಯೋನ ಯಾಕೆ ಡಿಲೀಟ್ ಮಾಡ್ಬೇಕಿತ್ತು? ಇನ್ನೂ ಬೇರೆ ಬೇರೆ ನೋಟಿಸ್ ಬಂದಿದ್ದಾವೆ, ಅದನ್ನ ಡಿಲೀಟ್ ಮಾಡಿ ಇದನ್ನ ಡಿಲೀಟ್ ಮಾಡಿ ಅಂತ ಸರ್ವೇ ಸಾಮಾನ್ಯ ಎಲ್ಲರಿಗೂ ಬಂದಿದೆ ಬಿಡಿ. ಯಾರ್ಯಾರು ಮಾತಾಡ್ತಿದ್ದಾರೆ ಪರವಾಗಿ ವಿರೋಧವಾಗಿ ಯಾರ್ಯಾರು ಮಾತಾಡ್ತಿದ್ದಾರೆ ಎಲ್ಲರಿಗೂ ಬಂದಿದೆ. ವಿರೋಧವಾಗಿ ಮಾತಾಡ್ತಿರೋರ್ಗೆ ಬರ್ತಿರೋದು. ಇಷ್ಟೆಲ್ಲ ನಡೀತಾ ಇದೆ ಅಲ್ವಾ? SIT team ಬಂದಿದೆ, ಧರ್ಮಸ್ಥಳ ಏನ್ ದೊಡ್ಡ ಜಾಗ ಏನಲ್ಲ ಬಂದಿರೋದು ಧರ್ಮಸ್ಥಳಕ್ಕೆ. ಅಲ್ಲಿರುವ ಕ್ಷೇತ್ರ ಅಧಿಕಾರಿ ಯಾರು ಅನ್ನೋದು ನಿಮ್ಗೆ ಚೆನ್ನಾಗಿ ಗೊತ್ತಿದೆ. ಯಾಕೆ ಒಂದ್ಸರಿ ಪ್ರೆಸ್ ಮೀಟ್ ಮಾಡಿ ಕೂತ್ಕೊಂಡು ಮಾತಾಡಬಾರ್ದು? ವೀರೇಂದ್ರ ಜೈನ್ ಆಗ್ಲಿ, ಹರ್ಷೇಂದ್ರ ಜೈನ್ ಆಗ್ಲಿ, ಒಂದು ಸರಿ ಕುತ್ಕೊಂಡು ಸುಮ್ಮನೆ ಸುಮ್ಮನೆ ಸುಖ ಸುಮ್ಮನೆ ಯಾರ್ಯಾರ ಮೇಲೋ ಗೂಬೆ ಕೂರಿಸ್ಬೇಡಿ, ನೋಡೋಣ ಸರ್ಕಾರದಿಂದ ಕಳಿಸಿದರೆ ಏನು ಅಂತ ನೋಡೋಣ, ಹಳೇದೇನಾಗಿದೆ ಅವನ್ನೆಲ್ಲಾನು ಒಂದ್ಸರಿ ವಿಚಾರ ಮಾಡೋಣ ಅಂತ ಒಂದು ಸರಿ ಪ್ರೆಸ್ ಮೀಟ್ ಮಾಡಿದ್ರೆ ಎಷ್ಟು ಜನ ಸುಮ್ಮನಾಯ್ತಾರೆ ಗೊತ್ತಾ ಕೀರ್ತಿ ಅವರೇ?
ಫೋಟೋ ಇಟ್ಟು ಪೂಜೆ ಮಾಡ್ತಾರೆ. ಎಷ್ಟು ಜನ ಸೈಲೆಂಟ್ ಆಗ್ತಾರೆ ಗೊತ್ತಾ? ಒಂದೇ ಒಂದು ಮಾತಿಗೆ. ಯಾಕೆ ಯಾರು ಬರ್ತಾ ಇಲ್ಲ? ಹಾಗೆ ಬರ್ತಾ ಇಲ್ಲ ತಾನೇ? ನೀವೇ ಹೇಳ್ತಾ ಇದ್ದೀರಿ. ನೀವು ಈಗ ನೀವು ಮಾತಾಡ್ತಾ ಇದ್ದೀರಲ್ವಾ, ಆ ಸೇವೆ ಈ ಸೇವೆ. ರಾಜ್ಯಸಭಾ ಮೆಂಬರ್ ಯಾಕೆ ಬೇಕಿತ್ತು? ರಾಜಕೀಯಕ್ಕೆ ಹೋಗೋದ್ ಬೇಕಿರ್ಲಿಲ್ಲ ಅನ್ಕೊಳ್ತೀನಿ. ನೋಡಿ, ನಮ್ಮ ಧರ್ಮಸ್ಥಳ ಕ್ಷೇತ್ರ ಮಾತ್ರ ಎಲ್ಲಾ ಸೇವೆಯಲ್ಲೂ ಇನ್ವಾಲ್ವ್ ಆಗಿದೆ ಅನ್ನೋದು ಸುಳ್ಳು. ಶ್ರೀ ಕ್ಷೇತ್ರ ಕಾಲಭೈರವ ಆಗ್ಲಿ, ಅಂದ್ರೆ ಬೆಳ್ಳೂರು ಕ್ರಾಸಲ್ಲಿದೆ BGS, ಅದು ಕೂಡ ಅನ್ನದಾನ, ವಿದ್ಯಾದಾನ, ಎಷ್ಟೋ ಬಡ ಮಕ್ಕಳಿಗೆ ಅದು ನಡೀತಾ ಇದೆ. ಸಿದ್ದೇಶ್ವರ ಮಠ ತುಮಕೂರಲ್ಲಿ ಇದೆಯಲ್ಲ, ನಮ್ಮ ಶಿವಕುಮಾರ್ ಸ್ವಾಮೀಜಿಯವರು, ಅಲ್ಲೂ ಕೂಡ ಎಷ್ಟೋ ಜೋಡಿಗಳಿಗೆ ಮದುವೆ ಆಗಿದೆ, ವಿದ್ಯಾಭ್ಯಾಸ ಆಗಿದೆ. ನೀವ್ ಹೇಳ್ದಂಗೆ ಎಲ್ಲಾ ತರ ಸೇವೆಗಳು ನಡೀತಾ ಇದೆ. ಇದೊಂದಕ್ಕೆ ಮಾತ್ರ ಅಪವಾದ ವರ್ಷಕ್ಕೆ ಕಪ್ಪು ಮಸಿ ಎಳೆಯಕ್ಕೆ ನಾವು ರೆಡಿ ಇಲ್ಲ ರೀ. ಯಾಕೆ ನಾವ್ ಇದನ್ನ ಯೋಚನೆ ಮಾಡ್ತಾ ಇದ್ರಿ, ನೀವ್ ಯಾಕೆ ಇದನ್ನ ತುಂಬಾ ಇದ್ ಮಾಡ್ತಾ ಇದೀರಿ ಅನ್ನೋದು ನನಗೆ ಗೊತ್ತಿಲ್ಲ. ನನ್ನ ಪ್ರಶ್ನೆ ಒಂದೇ, ಇಷ್ಟೆಲ್ಲ ಆಗ್ತಾ ಇದೆ ಅಲ್ವಾ? ಜಸ್ಟ್ ಒಂದು ಪ್ರೆಸ್ ಮೀಟ್ ಅಲ್ಲಿ ಎಷ್ಟೋ ಸಾವಿರ ಲಕ್ಷಗಟ್ಟಲೆ ಜನದ್ದು ಮಾತನ್ನ ನಿಲ್ಲಿಸ್ಬೋದು. ಜಸ್ಟ್ ಸಿಂಗಲ್ ಪ್ರೆಸ್ ಮೀಟ್ ಅಲ್ಲಿ ತನಿಖೆ ಆಗ್ತಾ ಇದೆ. ಯಾರ ಕ್ಷೇತ್ರದಲ್ಲಿ? ಅವರ ಬುಡದಲ್ಲಿ, ಬುಡದಲ್ಲೇ ಆಗ್ತಿರತ್ತಾನೆ. ಈಗ ಭೀಮಾ ಬಂದವನೇ ಇದ್ ಮಾಡವನೇ ಎಲ್ಲಿಂದ ಬಂದ ಅನ್ನೋದ್ ವಿಚಾರ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಯಾವ್ದು ಹೊರಗಡೆ ಬಿಟ್ಕೊಟ್ಟಿಲ್ಲ. ಇಲ್ಲೊಂದ್ ಪಾಯಿಂಟ್ ತೋರ್ಸು, ಅಲ್ಲೊಂದ್ ಪಾಯಿಂಟ್ ತೋರ್ಸು, ಅಲ್ಲೊಂದ್ ಪಾಯಿಂಟ್ ತೋರ್ಸು, ಇನ್ನೂ ಅಲ್ಲಿರೋ ಜನಗಳು ಮಾತಾಡ್ತಾ ಇದ್ದಾರೆ, ಮಾತಾಡ್ತಿಲ್ಲ ಅಂತಲ್ಲ, ಅವರು ಕೂಡ ಹೇಳ್ತಾ ಇದ್ದಾರೆ. Not only ಕೀರ್ತಿ, ನಾನು ಹೋಗಿ ಅಲ್ಲಿ ತೋರ್ಸಿದ್ರೆ ಅಲ್ಲೂ ಹೆಣ ಇರುತ್ರಿ. ಏನ್ ಧರ್ಮಸ್ಥಳ ಏನ್ ಅನ್ಕೊಂಡ್ಬಿಟ್ಟಿದೀರಿ ನೀವು? ಕ್ಷೇತ್ರ ಅದು ಸಿಕ್ಕಿದ ಕಡೆ ಹೆಣ ಸಿಗೋ ಜಾಗ ಅಲ್ಲ, ಅಥವಾ ಡೆಡ್ ಬಾಡಿಗಳು ಮೂಳೆಗಳು ಸಿಗೋ ಜಾಗ ಅಲ್ಲ ಅದು. ಎಲ್ಲರೂ ಬಂದು ಅಲ್ಲೇ ಸೂಸೈಡ್ ಮಾಡ್ಕೊಳ್ಳೋಕ್ಕೂ ಜಾಗ ಅಲ್ಲ ಅದು. ನಾನ್ ಹೇಳ್ತಿರೋದು ಸರಿನೋ ತಪ್ಪೋ ಅನ್ನೋದು ಒಂದು ಸರಿ ಯೋಚನೆ ಮಾಡಿ ನೀವು. ನಮ್ಮ ಮನಸ್ಸಿಗೆ ಮೋಡ ಕೌದಿದೆ ಅಲ್ವಾ? ನಮ್ಮ ಮನಸ್ಸಿಗೆ ಮೋಡ ಕೌದಿದೆ ಅಂತಾನೆ ಅನ್ಕೊಳ್ಳೋಣಪ್ಪ. ಆಯ್ತು, ಬೇರೆ ಒಂದು ಈಗ ಮೊದ್ಲೇ ಹೇಳಿದ್ನಲ್ಲ, ಆ ಕೇಸ್ಗಳೆಲ್ಲ ಏನಾಯ್ತು ಅದನ್ನ ಒಂದು ಸರಿ ಯೋಚನೆ ಮಾಡಿ. Not only for justice of Soujanya, justice for Soujanya. ಮೊದ್ಲೇ ಒಂದು ವಿಡಿಯೋ ಮಾಡಿದ್ದೆ, 2018 ಮೇಲೆ ಜಿಯೋ ಬಂತು, ಅಲ್ಲಿಂದನೇ ಎಲ್ಲಾ ವಿಚಾರಗಳು ಹೊರಗಡೆ ಹೋಗಕ್ಕೆ ಜಾಸ್ತಿ ಆಯ್ತು, ಮಾರ್ಕೆಟ್ ಆಯ್ತು, ವಿಚಾರಗಳು ಗೊತ್ತಾಗಿದ್ದೆ ಆಗ ತುಂಬಾ ಜನಕ್ಕೆ ಅನ್ನೋ ವಿಚಾರ ಹೇಳಿದ್ದೆ. ಈಗ ನೋಡಿ ವೀಕ್ಷಕರೇ, ನೀವೇ ಒಂದ್ಸರಿ ಯೋಚನೆ ಮಾಡಿ, 2016ರಲ್ಲಿ ಒಂದು ಜಾಗದಲ್ಲಿ ಶವಗಳನ್ನ ದಫನ್ ಮಾಡ್ಬೇಕು ಅಂತ 2016ರಲ್ಲಿ ಬಂದಿದೆ. ಅದಕ್ಕಿಂತ ಮುಂಚೆ ಏನಾಗ್ತಿತ್ತು? ಮುಂಚೆನೆ ಮಾಡ್ಬೋದಿತ್ತಲ್ವಾ?
100 ವರ್ಷ ಮುಂದಕ್ಕೆ ಯೋಚನೆ ಮಾಡೋ ವ್ಯಕ್ತಿಗಳಲ್ಲಿರೋರು. ಯಾಕೆ ಅಂದ್ರೆ ನೀವು ಕ್ಷೇತ್ರನ ಒಂದ್ಸರಿ ನೋಡಿ, ಅನ್ನದಾಸೋಹ ಆಗ್ಲಿ ಬೇರೆದಾಗ್ಲಿ ಇನ್ನೊಂದಾಗ್ಲಿ, 100 ವರ್ಷ ಮುಂದಕ್ಕೆ ಯೋಚನೆ ಮಾಡೋ ವ್ಯಕ್ತಿಗಳಿರೋರು. 2016 ಗಂಟ ಒಂದು ಜಾಗ ಹುಡುಕೋ ಅವಶ್ಯಕತೆ ಇಲ್ಲ. ಎಷ್ಟೋ ಬೇಜಾನ್ ಜಾಗ ಇದೆ ಇಲ್ಲಿ, ಬೇಜಾನ್ ಜಾಗ ಇದೆ, ಇನ್ನೂ ಬೇಗನೆ ಹುಡುಕ್ಬೋದಿತ್ತು. ಸರಿನಾ ತಪ್ಪು? ನೋಡ್ತಿರೋರ್ ಕಮೆಂಟ್ ಮಾಡಿ ಅದನ್ನ. ಕೀರ್ತಿ ಅವ್ರು ಮಾಡಿರೋದು ಏನೋ ಒಂದು ಸುಮ್ನೆ ವಿಡಿಯೋ ಮಾಡ್ಬೇಕಲ್ಲ ಅಂತ ಮಾಡಿದ್ರ ಅಂತ ಅನಿಸ್ತಾ ಇದೆ ಯಾಕೋ. ಅವ್ರಿಗೊಂದ್ ಇವ್ರು, ಇವ್ರಿಗೊಂದ್ ಅವ್ರು ಮಾಡ್ತಾ ಇದಾರೆ, ನನ್ಗೊಂದ್ ಇರ್ಲಿ ಅನ್ಬಿಟ್ಟು ಮಾಡ್ತಾ ಇದಾರೆ ಅನ್ಸುತ್ತೆ. ಆಸ್ ಎ ಜರ್ನಲಿಸ್ಟ್ ಥಿಂಕ್ ಮಾಡಿ, ಆಸ್ ಎ ಜರ್ನಲಿಸ್ಟ್ ಥಿಂಕ್ ಮಾಡಿ ಕೀರ್ತಿ ಅವರೇ. ನೀವು ಏನೇನೋ ಹೋರಾಟ ಮಾಡ್ಕೊಂಡ್ ಬಂದಿದ್ದೀರಿ, ಸ್ವಲ್ಪ ಆಲೋಚನೆನ ಕ್ರಮಬದ್ಧವಾಗಿ ಮಾಡಿ, ಯಾಕೆ ಏನು ಎತ್ತ ಅನ್ನೋದನ್ನ ಯೋಚನೆ ಮಾಡಿ. ಈ ಸ್ಕೆಲಿಟನ್ಗಳು ಸಿಗ್ತಾ ಇದೆ, ಮೂಳೆಗಳು ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು ಈ ಹಳೆ ಕೇಸ್ಗಳದ್ದು ಮೂಳೆಗಳು ಸಿಗ್ತಾ ಇಲ್ಲ ನಮಗೆ. ಯಾವ್ಯಾವ ಸಿಗ್ತಾ ಇದೆ ಏನು ಅನ್ನೋದು ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಮುಂದೇನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಕಪ್ಪು ಮಸಿ ಎಳಿಯಕ್ಕೆ ಯಾರೂ ರೆಡಿ ಇಲ್ಲ ರೀ. ಅವ್ರಿಗವರೇ ಹೇಳ್ಕೊಳ್ತಿರ್ತಾರಷ್ಟೇ. ಈಗ 50% ಹಿಂಗ್ ಮಾತಾಡ್, 50% ಹಂಗ್ ಮಾತಾಡ್ತಾವ್ರೆ ಅಂತ ಹೇಳಿದ್ರೆ ಸುಮ್ನೆ ಇರೋ ವ್ಯಕ್ತಿ ಮೇಲೆ ಯಾಕೆ ಮಾತಾಡ್ತಾರೆ? ಯಾಕೆ ಮಾತಾಡ್ತಾರೆ? ರಾಜಕೀಯ ಬೇಕಿತ್ತ? ನೀವು ಯೋಚನೆ ಮಾಡಿ. ರಾಜ್ಯಸಭೆ ಮೆಂಬರ್ ಆಗಿ ಎಸ್ ಅಫ್ಕೋರ್ಸ್ ಈಗ ಆಗಿತ್ತು, ಇನ್ನೊಂದು 2 years 1.5 year term ಇದೆ ಅನ್ಸುತ್ತೆ. ಅವರು ಈಗ ಸಾರ್ವಜನಿಕ ಸೇವೆಯಲ್ಲಿ ಪೂರ್ತಿ ನಿರತರಾಗಿದ್ರು. ಅವರೇನು ಎಲೆಕ್ಟ್ ಆಗಿ ಹೋಗಿದ್ದಲ್ಲ, ಸೋಷಿಯಲ್ ಸರ್ವಿಸ್ ವೈಸ್ ಅಲ್ಲಿ ಎಲೆಕ್ಟ್ ಆಗಿ ಹೋಗಿದ್ದು ವೀರೇಂದ್ರ ಹೆಗ್ಗಡೆ ಅವರು. ಸೊ ಇದನ್ನ ಜಾಸ್ತಿ ಡ್ರ್ಯಾಗ್ ಮಾಡೋದ್ ಬೇಡ. ಏನನ್ಸುತ್ತೆ ಅದನ್ನ ಕಮೆಂಟ್ ಮಾಡಿ ವೀಕ್ಷಕರೇ. ಅಭಿಪ್ರಾಯ ತಿಳಿಸಿದೀನಿ. ಕೀರ್ತಿ ಅವ್ರದ್ದು ನನಗೇನೋ ಇಷ್ಟ ಆಗ್ಲಿಲ್ಲ, ಹಾಗಾಗಿ ಈ ವಿಚಾರನ ನಾನು ತಲುಪಿಸಿರೋದು. ತೀರಾ ಅದನ್ನ ಉದ್ವೇಗವಾಗಿ ಹೇಳಿದ್ರು ಅದು ಸ್ವಲ್ಪ ಸರಿಯಾಗಲ್ಲ. ನೋಡೋಣ, ಚಾಲೆಂಜ್ ಹೇಳದ್ನಲ್ಲ, ಹೋಗೋಣ ಅಂತ ಹೇಳಿದ್ರೆ ಮೇಲ್ ಮಾಡಿ, 100% ರೆಡಿ ಇದೀನಿ. ಒಂದೆರಡು ಸ್ಪಾಟ್ ಹಾಕೊಟ್ ಬರೋಣ, SIT team ಅಲ್ಲಿರೋ ಹಾಗೆ ಹೋಗ್ಬಿಡೋಣ. ಒಂದೆರಡು ಮೂರು ಪಾಯಿಂಟ್ ಹಾಕೊಟ್ಬಿಟ್ರೆ ಅಲ್ಲೂ ಸಿಗುತ್ತಾ, ಒಂದ್ಸರಿ ಚೆಕ್ ಮಾಡೋಣ ರೀ. ಸುಮ್ಮನೆ ವಿಡಿಯೋದಲ್ಲಿ ಯಾಕೆ ಮಾತಾಡೋದು, ಆನ್ ಫೀಲ್ಡ್ ಎಕ್ಸಿಕ್ಯೂಟ್ ಮಾಡೋಣ. Thank you. ಒಂದೆರಡು.